ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಬಂದು ಝುಡಿಯೋಗೆ ಬಂದಿದ್ದೀವಿ. ಈ ಝುಡಿಯೋದಲ್ಲಿ ಬಟ್ಟೆ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ ಅಂತ ನನ್ನ ಮಗ ಹೇಳಿ ಕರ್ಕೊಂಡು ಬಂದವನೇ. ಅವನಿಗೆ ಬಟ್ಟೆ ತಗೋಬೇಕಾಗಿತ್ತು. ನೋಡಿ, ಒಂದು ಬರ್ತಡೇ ಇದೆ ಈ ವೀಕಲ್ಲಿ, ಒಂದು ಬರ್ತಡೇ, ನೆಕ್ಸ್ಟ್ ವೀಕಲ್ಲಿ ನಮಗೆ ಹಬ್ಬ ಇದೆ. ಅದರಿಂದ ಎರಡಕ್ಕೂ ಸರಿಯಾಗುತ್ತೆ ಅಂತ ನಾವು ಬಟ್ಟೆ ತೊಗೊಳೋದ ಅಂದ್ಕೊಂಡು ಝುಡಿಯೋಗೆ ಬಂದು. ನಾನು ಬಂದು ಯಾವಾಗಲೂ ಸಿಟೀಲಿ ತೊಗೋತಾ ಇದ್ದೆ. ಅವನು ಬಂದು ಇಲ್ಲಿ ಝುಡಿಯೋದಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ಬಂದೈತೆ ಬಮ್ಮ, ಅಲ್ಲೇ ತೊಗೊಳೋದ, ಚೆನ್ನಾಗೈತೆ ಬಟ್ಟೆ ಎಲ್ಲ ಅಂದ್ಕೊಂಡು ಇಲ್ಲಿ ಕರ್ಕೊಂಡು ಬಂದವನೇ. ಹಾಗಾಗಿ ನಾನು ಝುಡಿಯೋಗೆ ಬಂದಿದ್ದೀವಿ. ಅದಕ್ಕೆ ಅದನ್ನೆಲ್ಲ ಹೆಂಗೈತೆ ಇಲ್ಲಿ ಬಟ್ಟೆ, ಯಾವ ಥರ ರೇಟ್ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ, ಕಲೆಕ್ಷನ್ ಹೇಗೈತೆ ಅಂತ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೂ ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇಲ್ಲಿ ಝುಡಿಯೋದಲ್ಲಿ ಬಂದು ಬಟ್ಟೆಗಳಂತೂ ಚೆನ್ನಾಗೈತೆ, ಆದರೆ ಅಮೌಂಟ್ ಬಂದು ಸ್ವಲ್ಪ ಜಾಸ್ತಿ ಆಯಿತು ಅಂತ ನನಗನ್ನಿಸ್ತು. ಎಲ್ಲ ರೇಟ್ ಜಾಸ್ತಿ ಇಲ್ಲಿ. 400 ರೂಪಾಯಿ ಅಂದರೆ ಕಡಿಮೆನೇ. ಒಂದು ಟೀ ಶರ್ಟ್ 400 ರೂಪಾಯಿ ಇರೋದು ಕಡಿಮೆನೇ, ಎಲ್ಲ ಜಾಸ್ತಿ 500, 600, 700 ಮೇಲೇ. ಅದರಲ್ಲಿ ಈ ಪ್ಯಾಂಟ್ ನನಗೆ ಇಷ್ಟ ಆಯಿತು. ಇದು ಪ್ಯಾಂಟ್ ಬಂದು 900 ರೂಪಾಯಿ ಇದು ಪ್ಯಾಂಟು. ಆದರೆ ಚೆನ್ನಾಗೈತೆ ಪ್ಯಾಂಟು. ಹಾಗಾಗಿ ಈ ಪ್ಯಾಂಟನ್ನ ನಾನು ಚೂಸ್ ಮಾಡಿದೆ. ಈ ಪ್ಯಾಂಟ್ ಚೆನ್ನಾಗೈತೆ ನೋಡಪ್ಪ, ಅವನ ಹತ್ರ ಈ ಕಲರ್ ಇರಲಿಲ್ಲ, ಅದರಿಂದ ಈ ಪ್ಯಾಂಟನ್ನ ನೋಡು, ಇದು ಎಲ್ಲ ಶರ್ಟು ಮತ್ತು ಟೀ ಶರ್ಟ್ಗೆಲ್ಲಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಅದನ್ನು ವೇರ್ ಮಾಡಿ ಬರ್ತೀನಿ ಅಂತ ಅವನು ಟ್ರಯಲ್ ರೂಮ್ಗೆ ಹೋದ. ಅಷ್ಟರಲ್ಲಿ ನಾನು ಶರ್ಟ್ ನೋಡೋಣ ಅಂತ ಶರ್ಟ್ಗಳು ನೋಡ್ತಾಯಿದ್ದೆ. ನನಗೆ ಯಾಕೋ ಕಾಣಿ ಶರ್ಟ್ಗಳು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಹಾಗಾಗಿ ಹಾಗೇ ವಿಡಿಯೋ ಮಾಡ್ತಾ ನಿಂತಿದ್ದೆ. ಅಷ್ಟರಲ್ಲಿ ಅವನು ಪ್ಯಾಂಟ್ ಹಾಕ್ಕೊಂಡು ಬಂದ. ನೋಡಿ, ಪ್ಯಾಂಟ್ ಚೆನ್ನಾಗಿದೆ ಮಾತ್ರ, ಅದು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಮತ್ತು ಅವನು ಬಂದು ಶರ್ಟ್ ನೋಡ್ತಾಯಿದ್ದೆ. ನೋಡಿ, ಶರ್ಟ್ ಬಂದು 700, 800 ಐತೆ. ಅಷ್ಟರಲ್ಲಿ ನನಗೆ ಇದಕ್ಕೆ ಯಾಕೆ ಇಷ್ಟ ಆಗಲಿಲ್ಲ. 700, 800 ಶರ್ಟ್ಗೆ ಕೊಡೋದು ಅಂತಂದರೆ ಜಾಸ್ತಿ ಆಯಿತು ಅಮೌಂಟು, ಇಲ್ಲಿ ಬೇಡಪ್ಪ ಅಂದೆ. ಆಗ ಮತ್ತೊಂದು ಪ್ಯಾಂಟ್ ತೊಗೊಂಡ. ಹಂಗೂ ಅವನು ಬಿಡಲಿಲ್ಲ, ಮತ್ತೊಂದು ಶರ್ಟ್ ತೊಗೊಂಡ 600 ರೂಪಾಯಿ ಕೊಟ್ಟು. ನೋಡಿ, ಇಲ್ಲೆಲ್ಲ ತುಂಬಾ ಜಾಸ್ತಿ, ಹೇಳಿದ ಮಾತು ಕೇಳೋದೇ ಇಲ್ಲ. ಹಂಗಾಗಿ ಮತ್ತೆ ಎರಡು ಪ್ಯಾಂಟ್ ತೊಗೊಂಡ, ಒಂದು ಶರ್ಟ್ ತೊಗೊಂಡ. ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ಇನ್ನೊಂದು ಕಡೆ ಹೋಗೋದ ಅಂದ್ಕೊಂಡು ಇದು ಇಷ್ಟನ್ನು ಬಿಲ್ ಹಾಕ್ಸೋಕ್ಕೆ ಅಂತ ಅವನು ಬಿಲ್ ಹಾಕ್ಸೋಕೆ ಹೋದ. ಅಷ್ಟರಲ್ಲಿ ನಾನು ಪಕ್ಕದಲ್ಲಿ ಶೂವು ಚಪ್ಪಲಿ ಇದ್ವಲ್ಲ, ಅದನ್ನು ಹಾಗೆ ವೀಡಿಯೋ ಮಾಡ್ತಾಯಿದ್ದೆ. ನೋಡಿ, ಚಪ್ಪಲಿ ಶೂ ಎಲ್ಲ ತುಂಬಾ ಚೆನ್ನಾಗೈತೆ. ಅವು ಕೂಡ ಒಂದು 700, 800 ರೂಪಾಯಿ. ಒಂದು ಸ್ಲಿಪ್ಪರ್ಸ್ ಎಲ್ಲ 700, 800 ರೂಪಾಯಿ ಐತೆ ಇಲ್ಲಿ. ಅಂದರೆ ಬ್ರ್ಯಾಂಡೆಡ್ ಚೆನ್ನಾಗೈತೆ ಅಂತ ಹೇಳ್ಬೋದು. ಅಮೌಂಟ್ ಮಾತ್ರ ಸ್ವಲ್ಪ ಕಾಸ್ಟ್ಲಿ ಆಯಿತು. ನೋಡಿ, ಇನ್ನೊಂದು ತಂದ್ನಲ್ಲ ನೋಡಿ, ಇದು V2 ಮಾಲು. V2 ಮಾಲ್ಗೆ ಇದು ಎಲ್ಲಿ ಅಂತ ನನಗೆ ಅಷ್ಟಾಗಿ ಗೊತ್ತಿಲ್ಲ ಅಡ್ರೆಸ್ಸು.
ಅಪೋಲೋ ಹಾಸ್ಪಿಟ್ಲಿಂದ ಮುಂದೆ ಇದು. ಅಲ್ಲಿಂದ ಮ್ಯಾಪ್ ಹಾಕ್ಕೊಂಡು ಕರ್ಕೊಂಡು ಬಂದಿದ್ದು. ಇಲ್ಲಂತೂ ಬಟ್ಟೆ ಚೆನ್ನಾಗೈತೆ, ಒಳ್ಳೊಳ್ಳೆ ಕಲೆಕ್ಷನ್. ಅಂತಂತೂ ಬಟ್ಟೆಗಳಂತೂ ತುಂಬಾ ಇವೆ, ನಮ್ಗೆ ಯಾವ ಥರ ಬೇಕೋ ಆ ಥರ ತಗೋಬೋದು. ಅಷ್ಟೊಂದು ಕಲೆಕ್ಷನ್ ಐತೆ, ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಕಲೆಕ್ಷನ್ ಇತ್ತು. ನೋಡಿ ಬಟ್ಟೆ ಮಾತ್ರ ಅಷ್ಟೇ ಚೆನ್ನಾಗೂ ಐತೆ. ಆಮೇಲೆ ರೈಟ್ ಕೂಡ ನಾವು ಅಲ್ಲಿಗೆ ಹೋಲ್ಸ್ಕೊಂಡ್ರೆ ಅಲ್ಲಿಗೂ ಇಲ್ಲಿಗೂ ರೇಟು ತುಂಬ ಕಡಿಮೆ ಇದೆ. ಇಲ್ಲಿ 300 ರೂಪಾಯಿಂದ ಸ್ಟಾರ್ಟ್ ಐತೆ, 300 ರೂಪಾಯಿಂದ ಸ್ಟಾರ್ಟ್ ಇದೆ ಇಲ್ಲಿ ಶರ್ಟ್ ಬಂದು. ನೋಡಿ ಶರ್ಟಲ್ಲಿ 300 ರೂಪಾಯಿ ಸಿಗ್ತಾನೆ ಇರಲಿಲ್ಲ, 700 800 ರೂಪಾಯಿನೇ ಇತ್ತು. ನೋಡಿ ಈಗಾಗಲೇ ಬಂದು ಇವನು ಹೋಗಿ ಒಂದು ಶರ್ಟ್ ಸೆಲೆಕ್ಟ್ ಮಾಡ್ಕೊಂಡು ಬಂದ. ಆದರೆ ಈ ಶರ್ಟ್ ನನಗೆ ಇಷ್ಟ ಆಗಲಿಲ್ಲ, ಮತ್ತು ಬೇರೆ ನೋಡಪ್ಪ ಅಂತ ಹೇಳಿದೆ. ಹಾಗಾಗಿ ಬೇರೆ ನೋಡಿ ಎಷ್ಟೊಂದು ಕಲೆಕ್ಷನ್ ಐತೆ ಅಂತ. ಎಷ್ಟೊಂದು ಅಲ್ಲಿ ಇರಲೇ ಇಲ್ಲ ಹೇಳಬೇಕು ಅಂದರೆ. ಒಳ್ಳೊಳ್ಳೆ ಕಲೆಕ್ಷನ್ ಐತೆ, ತುಂಬಾ ಚೆನ್ನಾಗೈತೆ. ನಿಮಗೇನಾದರೂ ಬೇಕಾಗಿದ್ದರೆ ಶರ್ಟ್ ಪ್ಯಾಂಟ್ ಏನಾದರೂ ತೊಗೋಬೇಕು ಅಂದ್ಕೊಂಡಿದ್ರೆ ಯಾರಾದರೂ ಇಲ್ಲಿ ಒಮ್ಮೆ ಭೇಟಿ ಕೊಡಿ, ತುಂಬಾ ಚೆನ್ನಾಗದೆ. ಅಂದ್ರೆ ಬಟ್ಟೆಗಳು ಕೂಡ ಅಷ್ಟೇ ಚೆನ್ನಾಗೈತೆ, ನನಗಂತೂ ಭಾಳ ಇಷ್ಟ ಆಯಿತು. ಒಳ್ಳೆ ಬೆಣ್ಣೆ ಬೆಣ್ಣೆ ಇದ್ದಂಗೆ ಐತೆ ಶರ್ಟ್ಗಳೆಲ್ಲ, ಹಂಗೆ ಸಾಫ್ಟಾಗಿ. ಈ ಬಟ್ಟೆಗಳಂತೂ ಐರನ್ನೇ ಬೇಕಾಗಿಲ್ಲ ಇದಕ್ಕೆ, ವಾಶ್ ಮಾಡಿಬಿಟ್ಟು ಹಾಗೆ ಹಾಕೋಬೋದು, ಆ ಥರ ಐತೆ ಬಟ್ಟೆಗಳು. ನನಗಂತೂ ಇಲ್ಲಿ ಬಂದು ಭಾಳ ಇಷ್ಟ ಆಯಿತು. ನಾನು ಇಲ್ಲಿವರೆಗೂ ಇಲ್ಲಿಗೆ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿದ್ದು. ಹಾಗಾಗಿ ನಾನು ಇನ್ಮೇಲೆ ನನ್ನ ಮಗನಿಗೆ ಹೇಳ್ತೀನಿ, ನಾನು ಇಲ್ಲೇ ಹೋಗಿ ಬಟ್ಟೆ ತಗೋ ಅಂತ ನಾನು ಹೇಳ್ತೀನಿ. ಇಲ್ಲಿ ಚೆನ್ನಾಗೈತೆ, ಯಾಕಂದರೆ ಅಷ್ಟೇ ಚೆನ್ನಾಗೈತೆ. ಆಮೇಲೆ ಸ್ವಲ್ಪ ಬಜೆಟ್ ಕೂಡ ಸ್ವಲ್ಪ ಕಡಿಮೆನೇ ಐತೆ, ಬಟ್ಟೆ ಕೂಡ ಚೆನ್ನಾಗೈತೆ. ಮತ್ತು ನಮ್ಮ ಅಮೌಂಟು ಕೂಡ ಸ್ವಲ್ಪ ಅಲ್ಲಿಗೆ ಹೋಲ್ಸ್ಕೊಂಡ್ರೆ ಇಲ್ಲಿ ಕಡಿಮೆ ಐತೆ. ಹಾಗಾಗಿ ನನಗಿಲ್ಲಿ ಬಟ್ಟೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ರೇಟು ಕೂಡ ನಾವು ತೊಗೋಬೋದು, ಮತ್ತು ಬಟ್ಟೆನೂ ಕೂಡ ಅಷ್ಟೇ ಚೆನ್ನಾಗೈತೆ ಕ್ವಾಲಿಟಿ. ನೋಡಿ ಅವನು ಹೋಗಿ ಬಂದು ಅದೇ ಶರ್ಟ್ ಇಟ್ಕೊಂಡವನೆ. ಅವ್ನಿಗೆ ಯಾಕೋ ಆ ಶರ್ಟ್ ಭಾಳ ಇಷ್ಟ ಆಗೈತೆ ಅನಿಸುತ್ತೆ. ನನಗೆ ಆ ಶರ್ಟ್ ಒಂದು ಸ್ವಲ್ಪನೂ ಕೂಡ ಇಷ್ಟ ಇಲ್ಲ. ಮತ್ತು ಬೇರೆ ನೋಡೋದ ನೋಡೋದ ಅಂತಲೇ ಹೇಳ್ತಾಯಿದ್ದೀನಿ. ನೋಡಿ ಒಳ್ಳೆ ಒಳ್ಳೆ ಕಲೆಕ್ಷನ್ ಐತೆ, ಎಷ್ಟೊಂದು ಶರ್ಟ್ಗಳೈತೆ. ನೋಡಿ ಹೋಗಿ ಅವನು ಯಾವ ಥರ ತೊಗೊಂಡು ಬಂದಿದ್ದಾನೆ. ಹಾಗಾಗಿ ಮತ್ತೆ ಬೇರೆದನ್ನ ನಾವು ಹುಡುಕ್ತಾಯಿದ್ದೋ. ಇಲ್ಲಿ ಬಂದು ನನ್ನ ತಂಗಿ ಮಗನಿಗೊಂದು ಶರ್ಟನ್ನ ತೊಗೊಂಡ್ವಿ. ಅವ್ರು ತೊಗೊಂಡು ಬನ್ನಿ ಅಂತ ಹೇಳಿದರು. ಹಾಗಾಗಿ ಅವ್ರಿಗೊಂದು ಶರ್ಟ್ ತೊಗೊಂಡು, ನನ್ನ ಮಗಳಿಗೂ ಕೂಡ ಒಂದು ಪ್ಯಾಂಟ್ ತೊಗೊಂಡು. ಕಡಿಮೆನೇ 550 ರೂಪಾಯಿ ಪ್ಯಾಂಟು. ನೋಡಿ ಹುಡುಗಿರ್ದು ಒಳ್ಳೆ ಚೆನ್ನಾಗೈತೆ, ಎಲ್ಲ ಸೈಜಲ್ಲೂ ಕೂಡ ಐತೆ. ಆದರೆ ಆ ಪ್ಯಾಂಟದು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಅದನ್ನು ತೋರ್ಸೋಕ್ಕಾಗಿಲ್ಲ. ಶರ್ಟ್ಗಳಂತೂ ಒಳ್ಳೊಳ್ಳೆ ಕಲೆಕ್ಷನ್ ಐತೆ. ನಿಮಗೇನಾದರೂ ನೀವು ಬಟ್ಟೆ ತೊಗೋಬೇಕು ಅಂದ್ಕೊಂಡಿದ್ರೆ V2 ಮಾಲ್ಗೋಗಿ ನೋಡಿ, ಒಳ್ಳೊಳ್ಳೆ ಕಲೆಕ್ಷನ್ ಐತೆ ಅಂತ ನಾನು ಹೇಳ್ಬೋದು. ನೋಡಿ ಆಲ್ರೆಡಿ ಸೆಲೆಕ್ಟ್ ಆಯಿತು, ಇದೆ ಒಂದು ಶರ್ಟು.
ಇವಾಗ ಅವನು ಫೈನಲಿ ಶರ್ಟ್ ಸೆಲೆಕ್ಟ್ ಮಾಡಿಕೊಂಡ, ಬಿಲ್ ಹಾಕ್ಸೋಕ್ಕಂತ ಬಂದ. ಅಷ್ಟರಲ್ಲಿ ನಾನು ಹಾಗೆ ಕೆಳಗಡೆ ಪ್ಯಾಂಟು ಮತ್ತು ಜರ್ಕಿನ್ಗಳು ಅಪ್ಪರೆಲ್ಲ ಇತ್ತಲ್ಲ, ಹಾಗೆ ಅದನ್ನು ವೀಡಿಯೋ ಮಾಡ್ತಾಯಿದ್ದೆ ನೋಡಿ. ಇಲ್ಲೂ ಕೂಡ ಪ್ಯಾಂಟ್ಗಳು ಬಂದು 800, ಚೆನ್ನಾಗೈತೆ. 800 ರೂಪಾಯಿ ಪ್ಯಾಂಟು, ಒಂದೊಂದು ಪ್ಯಾಂಟ್. ಆದರೆ ಪ್ಯಾಂಟು ಪರವಾಗಿಲ್ಲ, ಕ್ವಾಲಿಟಿ ಚೆನ್ನಾಗಿತ್ತು. ಹಾಗಾಗಿ ಪ್ಯಾಂಟುಗಳು ಕೂಡ ತಗೋಬೋದು. ಒಂದು ಪ್ಯಾಂಟಿಂದ ಒಂದು ಶರ್ಟಿಂದ 1200, 1300 ರೂಪಾಯಿಗೆಲ್ಲ ಇಲ್ಲಿ ಗಂಡು ಮಕ್ಳಿಗೆ ಒಂದು ಜೊತೆ ಬಟ್ಟೆ ಸಿಗುತ್ತೆ. ನೋಡಿ, ಬಟ್ಟೆ ಚೆನ್ನಾಗೈತೆ ಒಟ್ಟಿನಲ್ಲಿ. ನಿಮಗೇನಾದರೂ ಬೇಕಾದರೆ ಅಲ್ಲಿಗೆ ಹೋಗಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಆಗಲೇ ಸಂಜೆ ಹಾಗೆ ಹೋಯಿತು. ನೋಡಿ, ಫೈನಲಿ ಅವನು ಈ ಬಟ್ಟೆ ಸೆಲೆಕ್ಟ್ ಆಯಿತು. Thank you.